ಯಾರಲ್ಲಿ ಕೊಲೊನೋಸ್ಕೋಪಿ ಬೇಕಾಗ್ತದೆ ಅಂತ ಸಹಜವಾಗಿ ನಾವು ನೋಡಿದಾಗ ಮೋಸ್ಟ್ ಕಾಮನ್ ಆಗಿ ಬರುವಂಥದ್ದು ಒಂದು ಅನಿಮಿಯಾ, ರಕ್ತಹೀನತೆ. ರಕ್ತಹೀನತೆಗೆ ಕಾರಣಗಳನ್ನು ಹುಡುಕುವಾಗ ನಮಗೆ ಕೊಲೊನೋಸ್ಕೋಪಿಯನ್ನು ಮಾಡುವಂಥದ್ದು ಇರ್ತದೆ. ಇನ್ನೊಂದು ಕಾರಣ ಅಂತ ಬಂದರೆ ಈ ಮಲಬದ್ಧತೆ. ಮಲಬದ್ಧತೆ ಅನ್ನೋದೇನಿದೆ ಪರ್ಸಿಸ್ಟೆಂಟ್ ಆಗಿದೆ, ಮೆಡಿಕೇಶನ್ಸಿಗೆ ಅಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂಥ ಪೇಷಂಟ್ಸಲ್ಲಿ ಮಲಬದ್ಧತೆಗೆ ಬೇರೆ ಏನಾದ್ರು ಕಾರಣ ಇದೆಯಾ, ಅಲ್ಲೇನಾದ್ರು ಗಂಟಿದೆಯಾ ಅಥವಾ ಕರಳು ಸಣ್ಣ ಆಗಿದೆಯಾ, ಇದನ್ನು ನೋಡೋ ದೃಷ್ಟಿಯಿಂದನೂ ನಾವು ಕೊಲೊನೋಸ್ಕೋಪಿ ಮಾಡ್ತೀವಿ. ಒಂದು ಕಡೆ ಮಲಬದ್ಧತೆ ಬಂದರೆ ಇನ್ನೊಂದು ಕಡೆ ಅತಿಯಾಗಿ ಭೇದಿಯಾಗುವಿಕೆ, ಅಂದರೆ ಮೆಡಿಸಿನ್ಸಿಗೆ ಭೇದಿ ನಿಲ್ತಾ ಇಲ್ಲ, ದಿನಕ್ಕೆ 5-6 ಸರಿ ಮೋಷನ್ ಆಗ್ತಾ ಇದೆ, ಮೋಷನಲ್ಲಿ ಗೊಣ್ಣೆ ಗೊಣ್ಣೆ ಥರ ಹೋಗ್ತಾ ಇದೆ, ಈ ರೀತಿ ಆದಾಗಲೂ ಸಹ ಅಥವಾ ಮೋಷನಲ್ಲಿ ಬ್ಲಡ್ ಹೋಗ್ತಾ ಇದೆ, ಅವಾಗಲೂ ಸಹ ನಾವು ಕೊಲೊನೋಸ್ಕೋಪಿಯನ್ನು ಮಾಡ್ತೇವೆ. ಮೂರನೇದು ಬ್ಲೀಡಿಂಗ್ PR. Bleeding PR ಅಂದರೆ ಮೋಷನಲ್ಲಿ ಬ್ಲಡ್ ಹೋಗುವಂಥದ್ದು. ಸೊ ಮೋಷನಲ್ಲಿ ಬ್ಲಡ್ ಹೋದಾಗ ಫಸ್ಟ್ ನಾವು ಮೋಸ್ಟ್ ಕಾಮನ್ ಆಗಿ ಯೋಚನೆ ಮಾಡೋಂಥದ್ದು ಹೆಮರಾಯ್ಡ್ಸ್, ಪೈಲ್ಸ್ ಇದೆಯಾ ಅಂತ ನೋಡ್ತೇವೆ. ಆ ರೀತಿದು ಏನೂ ಇಲ್ಲ, ಅದನ್ನು ಮೀರಿ ಬೇರೆ ಏನಾದ್ರು ತೊಂದರೆಗಳನ್ನು ನಾವು ಯೋಚನೆ ಮಾಡಿದಾಗ ಕೊಲೊನೋಸ್ಕೋಪಿಯಲ್ಲಿ ಮೇಲ್ಭಾಗದಲ್ಲಿ ಬೇರೆ ಏನಾದ್ರು ತೊಂದರೆ ಇದೆಯಾ ಅಂತ ನೋಡೋ ದೃಷ್ಟಿಯಿಂದಾಗಿ ಕೊಲೊನೋಸ್ಕೋಪಿಯನ್ನು ಮಾಡ್ತೇವೆ. ಇನ್ನು ಸ್ಕ್ಯಾನ್ಗಳಲ್ಲಿ ಆಲ್ರೆಡಿ ದೊಡ್ಡ ಕಾರಳಲ್ಲಿ ಕ್ಯಾನ್ಸರ್ ಗಂಟಿದೆ ಅನ್ನೋವರಲ್ಲಿ ಆ ಕ್ಯಾನ್ಸರ್ ಗಂಟಿನಿಂದ ಬಯಾಪ್ಸಿ ತೆಗಲಿಕ್ಕೂ ಸಹ ನಾವು ಕೊಲೊನೋಸ್ಕೋಪಿಯನ್ನು ಯೂಸ್ ಮಾಡ್ತೇವೆ.